ನಿಜಕ್ಕೂ ಅಸಹ್ಯ ಅನಿಸುತ್ತೆ. ನೀರಿನ ಸಂಪರ್ಕ ಉಚಿತವಾಗಿ ಕೊಟ್ಟಿರೋದು ಕೇವಲ ಕೊಳಗೇರಿಗಳಲ್ಲಿ ಮಾತ್ರ.
ಬೆಂಗಳೂರಿನಲ್ಲಿ ನೀರಿನ ದರವನ್ನು ಹೆಚ್ಚಳ ಮಾಡ್ತೀವಿ ಅಂತ DK Shivakumar ಹೇಳಿದ್ದಾರೆ. ಇದರ ವಿರುದ್ಧ ಆಮ್ ಆದ್ಮಿ ಪಕ್ಷ ಗರಂ ಆಗಿದೆ. ಬೆಂಗಳೂರಿನಲ್ಲಿ ನೀರು ಎಷ್ಟು ಪೋಲಾಗ್ತಾ ಇದೆ, 35%ಕ್ಕಿಂತ ಹೆಚ್ಚು ನೀರು ಪೋಲಾಗ್ತಾ ಇದೆ. ಅದು ಬೆಂಗಳೂರು ತಲುಪುವಾಗಲೇ ನೀರು ಎಲ್ಲಿ ಹೋಗುತ್ತೆ, ಅಥವಾ ಅದನ್ನು ಯಾರ್ಯಾರು ಕದ್ದು ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ, ಅಥವಾ ನೀರು ಪೋಲಾಗ್ತಿರೋದಕ್ಕೆ ಯಾಕೆ ನೀವು ಆ ಒಂದು ಅದನ್ನು ಸರಿಪಡಿಸುವಂಥ ಕ್ರಮ ತಗೊಂಡಿಲ್ಲ? 10 ವರ್ಷಗಳಿಂದ ನೀರಿನ ದರ ಏರಿಕೆ ಮಾಡಿಲ್ಲ, ಈಗ ಮಾಡ್ತೀವಿ ಅಂತ ಇದ್ದೀರಾ. ಆದರೆ ಆ ನೀರನ್ನು ಸಮರ್ಪಕವಾಗಿ ತಲುಪಿಸುವಲ್ಲಿ ನೀವು ಕೊಡ್ತಾ ಇರುವಂಥ ಕಾರಣ ಏನು ಅಂತ ಹೇಳಿದರೆ, ನೀರನ್ನು ಯಾರ್ಯಾರೋ ಶ್ರೀಮಂತರು ಇದನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಅದನ್ನು ದುರ್ಬಳಕೆ ಮಾಡ್ಕೋದನ್ನು ತಡೆಯೋದಕ್ಕೆ ನಿಮ್ಮ ಕೈಲಿ ಯಾಕೆ ಆಗ್ತಾ ಇಲ್ಲ? ಅದನ್ನು ಇಟ್ಕೊಬಿಟ್ಟು ನೀರಿನ ದರ ಏರಿಕೆ ಮಾಡ್ತೀರಾ ಅಂದರೆ ನೀವು ಅಯೋಗ್ಯರು ಅಂತ ಅರ್ಥ, ನೀವು ಅಶಕ್ತರು. ನೀವೆಲ್ಲ DCM ಆಗಿದ್ದುಕೊಂಡು ಬೆಂಗಳೂರು ಉಸ್ತುವಾರಿ ಇದ್ದೀರಾ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಿದ್ದೀರಾ, ನೀವು ಏನು ಮಾಡ್ತಾ ಇದ್ದೀರಾ? ನಿಮ್ಮ ಈ ಬೆಂಗಳೂರು ಕಾವೇರಿ 5ನೇ ಏನು ಯೋಜನೆ, ಕುಡಿಯೋ ನೀರಿನ 5ನೇ ಏನು ಹಂತ ಇದೆಯಲ್ಲ, ಆ ಹಂತ ಕೂಡ ದೊಡ್ಡ ಏನು ಭ್ರಷ್ಟಾಚಾರ ಸಮಸ್ಯೆಗಳಿಂದಾಗಿ ಲಾರ್ಸನ್ ಅಂಡ್ ಟರ್ಬೋ ಅಂತ ಒಂದು ದೊಡ್ಡ ಕಂಪನಿ ಈ ಒಂದು ಕೆಲಸವನ್ನು ಬಿಟ್ಟು ಈಗ ಅದು ಈ ನಿಮ್ಮ ಸಾವಾಸನೆ ಬೇಡ, ತಂಟೆನೇ ಬೇಡ ಅಂತ ಹೊರಟೋಗಿದೆ. ಅಂದರೆ ಇಲ್ಲಿ ಅಧಿಕಾರಿಗಳು, ಇಲ್ಲಿಯ BBMP ಎಷ್ಟು ಭ್ರಷ್ಟಾಚಾರವನ್ನು ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೀವು ನಿಮ್ಮ ಸರ್ಕಾರ 40% ಅಂದರೆ 40% ಸರ್ಕಾರ BJP ಅಂತ ಹೇಳ್ಕೊಂಡು ಬಂದವರು ನೀವು. ಅಲ್ಲಿ ಮಾಡಿದಂಥ 40% ಭ್ರಷ್ಟಾಚಾರ ಏನು ಮಾಡ್ತೋ ಅದರ ತನಿಖೆನೂ ಮಾಡೋದಿಲ್ಲ. ನೀವು ಕೂಡ ಸರಿಯಾಗಿ ಜನರಿಗೆ ಬೆಲೆ ಏರಿಕೆ ಮಾಡದೇನೆ ಸರ್ಕಾರನೂ ಮಾಡ್ತಾ ಇಲ್ಲ. ಇದನ್ನೇ ಬ್ರ್ಯಾಂಡ್ ಬೆಂಗಳೂರು ಅನ್ನೋದಾ ಅಂತ ಪ್ರಶ್ನೆ ಮಾಡ್ತಾ ಇದೆ ಆಮ್ ಆದ್ಮಿ. ಇದಕ್ಕೆ DK Shivakumar ಏನು ಉತ್ತರ ಕೊಡ್ತಾರೋ ಗೊತ್ತಿಲ್ಲ.
ನಿಜಕ್ಕೂ ಅಸಹ್ಯ ಅನಿಸುತ್ತೆ. ಇವತ್ತು ಕೊಳಗೇರಿಗಳು ಇವತ್ತು ನೀರಿನ ಸಂಪರ್ಕ ಉಚಿತವಾಗಿ ಕೊಟ್ಟಿರೋದು ಕೇವಲ ಕೊಳಗೇರಿಗಳಲ್ಲಿ ಮಾತ್ರ. ಆದರೆ ದೆಹಲಿ ರಾಜ್ಯದಲ್ಲಿ ಇಡೀ ದೆಹಲಿಯ ಜನತೆಗೆ ನಾವು 20,000 ಲೀಟರಷ್ಟು ಕುಡಿಯುವ ನೀರನ್ನು ಕೊಟ್ಟಿದ್ದೀವಿ. ನೀವು ಅಷ್ಟೊಂದು ಗನಂದಾರಿ ಕೆಲಸವನ್ನು ಮಾಡುವ ಅವಶ್ಯಕತೆ ಇಲ್ಲ DK Shivakumar ಅವರೇ. ನೀವು ಕೊಳಗೇರಿಗಳಲ್ಲಿ ನೀವು ಕೊಟ್ಟಿದ್ದೀರಾ, ಅವ್ರಿಗೂ ಸಹ ನೀವು ಅಪಮಾನ ಬರುವಂತಹ, ಅವರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇರೋದು ನಿಜಕ್ಕೂ ನಿಮ್ಮ ಒಂದು ಮರ್ಯಾದೆಗೆ ಶೋಭಾಯಮಾನ ತರುವಂಥದ್ದಲ್ಲ. ಇದನ್ನು ಆಮ್ ಆದ್ಮಿ ಪಕ್ಷ ಕಟು ಮಾತುಗಳಿಂದ ಪ್ರಪ್ರಥಮವಾಗಿ ಟೀಕೆ ಮಾಡ್ತಾ ಇದ್ದೇವೆ. ತದನಂತರದಲ್ಲಿ ಇವತ್ತು ನೀರಿನ ಸೋರಿಕೆ, ಪೈಪ್ಲೈನ್ಗಳಲ್ಲಿ ಜಲಮಂಡಳಿಯ ನೀರಿನ ಸೋರಿಕೆ 35%ನಷ್ಟು ಇದೆ ಅಂತ ನಿಮ್ಮ ಜಲಮಂಡಳಿಯವರೇ ತಮ್ಮ ಪ್ರತಿ ವರ್ಷದ ಒಂದು ಏನು ಅವರು ರಿಪೋರ್ಟ್ ಕೊಡ್ತಾರೆ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಮತ್ತು ನೀವು ಪ್ರತಿ ವರ್ಷ ನೀರಿನ ಸೋರಿಕೆಗಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಏನಕ್ಕೆ ಖರ್ಚು ಮಾಡ್ತಾ ಇದ್ದೀರಾ ಅನ್ನೋದು ಇವತ್ತು ನೀವು ಬೆಂಗಳೂರಿನ ಜನತೆಗೆ ಉತ್ತರ ಕೊಡಬೇಕಾಗುತ್ತೆ.
ಮತ್ತೊಂದು ಏನು ಅಂತ ಹೇಳಿದ್ರೆ, ಕೊರೋನಾ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಅಂದಾಜು 10,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿ ಇಡೀ ಬೆಂಗಳೂರಿನ ರಸ್ತೆಗಳನ್ನು ಅಗದು ಬಗದು ಪೈಪ್ಲೈನ್ಗಳನ್ನ ಅಳವಡಿಸಿದ್ರು. ಕೊನೆಗೆ ನಾವು ಬರ್ಬಾದಾಗಿದ್ದೀವಿ, ಜಲಮಂಡಳಿ ನಮ್ಮಲ್ಲಿ ಕಾಸಿಲ್ಲ ಅಂತ ಆಸ್ಫಾಲ್ಟಿಂಗು ಹಾಕ್ಲಿಲ್ಲ. ಕೊನೆಗೆ ರಾಜ್ಯ ಸರ್ಕಾರ BBMPಗೆ ಹಣಕಾಸಿನ ನೆರವನ್ನು ನೀಡಿ ನಿಮಗೆ ಆಸ್ಫಾಲ್ಟಿಂಗ್ನ ಬೆಂಗಳೂರಿನ ನಗರಗಳಲ್ಲಿ ಆಸ್ಫಾಲ್ಟಿಂಗ್ ಆಗ್ತು. ಒಂದು, ನೀವು 40% ಕಮಿಷನ್ ಅಂತ ಹೆಸರು ಹೇಳ್ಕೊಂಡು ಬಂದಂತಹ DK Shivakumar ಯಾಕೆ ಕೊರೋನಾ ಸಂದರ್ಭದಲ್ಲಿ BJP ಮಾಡಿದಂತಹ ಈ ಘನಂದಾರಿ ಭ್ರಷ್ಟಾಚಾರ ಪ್ರಕರಣ ಯಾಕೆ ಇನ್ನೂ ತನಿಖೆ ಕೈಗೊಂಡಿಲ್ಲ? ಅದನ್ನು ತನಿಖೆ ಕೈಗೆ ತಗೊಬೇಕು. 5ನೇ ಹಂತದ ಕಾವೇರಿ ನೀರು ಸಂಪರ್ಕ ಯೋಜನೆಯಲ್ಲಿ ನೀವೇ ಅನೇಕ ಬಾರಿ ಹೇಳಿದ್ದೀರ ಕಾಂಗ್ರೆಸ್ ಇದರಲ್ಲಿ ಸಾಕಷ್ಟು ಅವ್ಯವಹಾರಗಳಾಗಿದೆ ಅಂತ. ಅದನ್ನು ಸಹ ನೀವು ತನಿಖೆಗೊಳಪಡಿಸಬೇಕಾಗುತ್ತೆ. ನೀರಿನ ಸೋರಿಕೆ ಇವತ್ತು ತಡೆಗಟ್ಟಬೇಕಾಗುತ್ತೆ, ಅಕ್ರಮ ಸಂಪರ್ಕಗಳನ್ನ ತಡೆಗಟ್ಟಬೇಕಾಗುತ್ತೆ. ನಿಮ್ಮ ಜಲಮಂಡಳಿಯಲ್ಲಿ ಇದ್ದಂತಹ ಲಾರ್ಸನ್ ಅಂಡ್ ಟ್ಯೂಬ್ರೋ ಅಂತಹ ಒಂದು ಪ್ರತಿಷ್ಠಿತ ಕಂಪನಿ ನಿಮಗೆ ನಿಮ್ಮ ನೀರಿನ ಸೋರಿಕೆ ಪ್ರಮಾಣವನ್ನು ಸಾಕಷ್ಟು ತಗ್ಗಿಸಿತ್ತು. ಕಳೆದ 5 ವರ್ಷಗಳಿಂದ ನಿಮ್ಮ ಜೊತೆ ಅವ್ರು ಯಾಕೆ ಒಡಂಬಡಿಕೆ ಮಾಡ್ಕೊಂಡು ಕಾಂಟ್ರಾಕ್ಟ್ ಮಾಡ್ಕೊಂಡು ಬೆಂಗಳೂರು BWSSB ಕೆಲಸ ಮಾಡ್ತಾ ಇಲ್ಲ? ನಿಮ್ಮ ಲಂಚದ ಹಾವಳಿ, ನಿಮ್ಮ ಭ್ರಷ್ಟಾಚಾರ ಹಾವಳಿಯಿಂದಾಗಿ ಅಂತಹ ಒಳ್ಳೆ ಕಂಪನಿ ದೂರ ಹೋಯ್ತಾ? ಬೆಂಗಳೂರು ಜನತೆಗೆ ನೀವು ತಕ್ಷಣ ಉತ್ತರ ಕೊಡಬೇಕು. ಶುದ್ಧ ಕುಡಿಯುವ ನೀರು ಬಂದು ಪ್ರತಿಯೊಬ್ಬ ನಾಗರಿಕನ ಸಂವಿಧಾನ ಹಕ್ಕು ಅನ್ನೋದನ್ನು ನೀವು ಮರಿಬಾರ್ದು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನೀವೇನೇನ ಮತ್ತೆ ನೀವು ಬೆಂಗಳೂರಿನ ಜಲಮಂಡಳಿಯ ನೀರಿನ ದರನ ಏರಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಬೆಂಗಳೂರಿನ ಜನ ನಿಮ್ಮನ್ನು ಕ್ಷಮಿಸಲ್ಲ. ಆಮ್ ಆದ್ಮಿ ಪಕ್ಷ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಇಳಿಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಧನ್ಯವಾದಗಳು ಗೆಳೆಯರೆ.